ರೈತರು ಇಷ್ಟು ಆತ್ಮಹತ್ಯೆ ಮಾಡ್ಕೊಳ್ತಿದ್ದಾರೆ, ಇಷ್ಟು ನರಳುತ್ತಿದ್ದಾರೆ, ಈ ಉರಿ ಬಿಸಿಲಿನಲ್ಲಿ ಇಷ್ಟು ಜನ ಸೇರಿದ್ದಾರೆ ಅಂದ್ರೆ ಆ ಬದುಕಿನ ಬಿಸಿಲು ಎಷ್ಟು ತಾಗಿರ್ಬೋದು ಅಂತ ಅರ್ಥ ಮಾಡ್ಕೊಳ್ಳಿ. ಇಷ್ಟು ಕಷ್ಟದಲ್ಲಿದ್ದಾರೆ, ಆದ್ರೆ ಅದಕ್ಕೊಂದು ಪರಿಹಾರ ಕೊಡಬೇಕು ಅಂತಿಲ್ಲ. ಇವ್ರು ಹೇಳ್ತಾರೆ ಎಲ್ಲ ಸಾಲ ಮನ್ನಾ ಮಾಡ್ಬಿಟ್ರೆ ಬ್ಯಾಂಕ್ಗಳು ದಿವಾಳಿ ಆಗ್ತವೆ. ಇಡೀ ದೇಶದ ಕರ್ನಾಟಕದಲ್ಲ, ಇಡೀ ದೇಶದ ರೈತರ ಸಾಲ ಮನ್ನಾ ಮಾಡಿದರೆ ಸರ್ಕಾರಕ್ಕೆ ತಗುಲುವ ಖರ್ಚು 6 ಲಕ್ಷ ಕೋಟಿ ಮಾತ್ರ. ಇಡೀ ದೇಶದ ರೈತರ ಸಾಲ ಮನ್ನಾ ಮಾಡಿದ್ರೆ ತಗುಲುವ ಖರ್ಚು 6 ಲಕ್ಷ ಕೋಟಿ. ಕಳೆದ 10 ವರ್ಷಗಳಲ್ಲಿ ಮೋದಿಯವರ ಸರ್ಕಾರ ಕೇವಲ 40 ಜನ ಕಾರ್ಪೊರೇಟ್ ಕಂಪನಿಗಳಿಗೆ, ಕೇವಲ 40 ಜನರಿಗೆ ಸಾಲ ಮನ್ನಾ ಮಾಡಿರುವ ಹಣ ಎಷ್ಟು ಗೊತ್ತಾ? 42 ಲಕ್ಷ ಕೋಟಿ. 42 ಲಕ್ಷ ಕೋಟಿ ಇವರ ಅದಾನಿ ಅಂಬಾನಿಗಳಿಗೆ ಅವರಿಗೆ ಸಾಲ ಮನ್ನಾ ಮಾಡಕ್ಕಾಗ್ತದೆ. ಆದ್ರೆ ಇಡೀ ದೇಶದ ರೈತ ಕುಲಕ್ಕೆ ಬೇಕಾಗಿರುವಂತ 6 ಲಕ್ಷ ಕೋಟಿ ಮಾಡಕ್ಕೆ ಇವ್ರ ಹತ್ರ ಹಣ ಇಲ್ಲ ಅಂತ ಹೇಳ್ತಾರೆ. ಇದು ಅಪ್ಪಟ ಸುಳ್ಳು. ಅವರು ನಮಗೆ ರೈತರ ಸಾಲ ಮನ್ನಾ ಮಾಡಕ್ಕೆ ಅಡಿ ಇಲ್ಲ. ಯಾಕೆ ಗೊತ್ತಾ ಅಂದ್ರೆ, ಯಾಕಂದ್ರೆ ಅವ್ರು ಬರೀ ನಮ್ಮ ಸಾಲದ ಮೇಲಲ್ಲ ಅವ್ರ ವಿಚಾರ, ಅವ್ರಿಗೆ ಕಣ್ಣಿರೋದು ನಮ್ಮ ಭೂಮಿಯ ಮೇಲೆ. ಇದನ್ನು ಮುಖ್ಯಮಂತ್ರಿಗಳಾದ ಮಹದೇವಪ್ಪ ಸರ್ ಸ್ವಲ್ಪ ಕೇಳಿಸ್ಕೋಬೇಕು, ಮಿಕ್ಕವರು ಕೇಳಿಸ್ಬೇಕು. ಇಡೀ ದೇಶದ ಕಾರ್ಪೊರೇಟ್ ಶಕ್ತಿಗಳು ನಮ್ಮ ಭೂಮಿಯ ಮೇಲೆ ಕಣ್ಣಿಟ್ಟಿದ್ದಾರೆ, ಇದನ್ನು ಮರಿಬೇಡಿ. ಇಡೀ ನಮ್ಮ ಭೂಮಿ ಮೇಲೆ ಕಣ್ಣಿಟ್ಟಿದ್ದಾರೆ. ಅವರಿಗೆ ಇಡೀ ದೇಶದ ಭೂಮಿ ಬೇಕಾಗಿದೆ. ಅದಕ್ಕಾಗೇನೆ ಭೂ ಸುಧಾರಣಾ ಕಾಯ್ದೆಗಳಿಗೆ ತಿದ್ದುಪಡಿ ಮಾಡಿಸಿದ್ದು ಕೇಂದ್ರ ಸರ್ಕಾರದಿಂದ ಮಾಡಿ. ಬಿಜೆಪಿ ಸರ್ಕಾರ ಇಲ್ಲಿ ಬಂದ ತಕ್ಷಣ ನಾವೆಲ್ಲ ಇಲ್ಲಿ ಹೋರಾಟ ಮಾಡಿದ್ವಿ, ಆದ್ರೂ ಕೂಡ ಬಲವಂತವಾಗಿ ಅವ್ರು ಪಾಸ್ ಮಾಡ್ಕೊಂಡ್ರು. JDS MLCಗಳು ದ್ರೋಹ ಮಾಡಿದ್ರು. ಬಿಜೆಪಿನವರು JDS ಸೇರ್ಕೊಂಡು ಭೂಮಿ ಕಾಯ್ದೆಯನ್ನು ತಿದ್ದುಪಡಿ ಮಾಡ್ಕೊಂಡ್ರು. ಅದ್ರ ಪ್ರಕಾರ ಈಗ ಹೊಸ ಕಾಯ್ದೆ ಪ್ರಕಾರ ಯಾರು ಬೇಕಾದ್ರೂ ಎಷ್ಟು ಬೇಕಾದ್ರೂ ರೈತರ ಭೂಮಿಯನ್ನು ಬಾಚ್ಕೊಂಡು ಹೋಗ್ಬೋದು, ಆ ರೀತಿಯ ಕಾಯ್ದೆಯನ್ನು ಬದಲಾವಣೆ ಮಾಡಿಟ್ಟಿದ್ದಾರೆ. ಕಾಂಗ್ರೆಸ್ ಸರ್ಕಾರದವರನ್ನು ಅಧಿಕಾರಕ್ಕೆ ಬಂದ ತಕ್ಷಣ ಇದನ್ನು ರದ್ದು ಮಾಡ್ತೀವಿ ಅಂತ ಹೇಳಿದ್ರು. ಆದ್ರೆ ಇದುವರೆ ತನಕನೂ ರದ್ದು ಮಾಡಿಲ್ಲ ರೈತರ ಭೂಮಿಯನ್ನ. ಬಿಜೆಪಿ ಸರ್ಕಾರ ಯಾವುದೇ ಕಾರಣಕ್ಕಿದ್ರು ಮಾಡಬಾರ್ದು ಕೊಡ್ತಾರೆ. ಯಾಕಂದ್ರೆ ನಾವಿನ್ನೂ ಸಾಲಗಾರರಾಗಬೇಕು. ಈಗ ನಬಾರ್ಡಿಂದ ಯಾಕೆ ಸಾಲ ನಿಮಗೆ ಇನ್ನು ಹೆಚ್ಚು ಮಂಜೂರು ಮಾಡಬಾರ್ದು ಅಂತ ಕೇಳ್ತಾರೆ ಅಂದ್ರೆ, ರೈತರು ಹೆಚ್ಚೆಚ್ಚು ಮೈಕ್ರೋ ಫೈನಾನ್ಸಿಗೆ ಬೀಳಬೇಕು, ಹೆಚ್ಚು ಫೈನಾನ್ಸ್ ಹೋಗ್ಬೇಕು, ಚಕ್ರ ಬಡ್ಡಿಯಲ್ಲಿ ಬೀಳಬೇಕು, ಸಾಲ ತಡೆಯಕ್ಕಾಗಲ್ಲ ಅನ್ನೋ ಪರಿಸ್ಥಿತಿ ಬರಬೇಕು, ನಾವು ಈ ಭೂಮಿಗಳನ್ನು ಮಾರಬೇಕು, ಈ ಭೂಮಿಗಳನ್ನು ಅವ್ರು ಖರೀದಿ ಮಾಡಬೇಕು. ಇಷ್ಟು ದೊಡ್ಡ ಕುತಂತ್ರ ನಡೀತಾ ಇದೆ ಇದ್ರ ಸುತ್ತ. ಹಂಗಾಗೇನೆ ರೈತ ಚಳುವಳಿ 3 ಕೇಂದ್ರೀಯ ಹಕ್ಕೊತ್ತಾಯಗಳನ್ನಿಟ್ಟಿದೆ. ಸಂಯುಕ್ತ ಕಿಸಾನ್ ಮೋರ್ಚಾ 562 ರೈತ ಸಂಘಟನೆಗಳ ಮಹಾ ಒಕ್ಕೂಟ ಇವತ್ತೇನು ರೂಪುಗೊಂಡಿದೆ ದೆಹಲಿಯ ರೈತ ಹೋರಾಟ. 3 ಮುಖ್ಯ ಹಕ್ಕೊತ್ತಾಯಗಳು. ಒಂದು, ಕೇಂದ್ರ ಸರ್ಕಾರ ಈಗ ಒಂದು ಹೊಸ ಕಾಯ್ದೆ ತರ್ತಾ ಇದೆ. ಅದ್ಯಾವ್ದಪ್ಪ ಅಂತ ಹೇಳಿದ್ರೆ ಕೃಷಿ ಉತ್ಪನ್ನ ಮಾರುಕಟ್ಟೆ ನೀತಿ ಅಂತ ತರ್ತಾ ಇದ್ದಾರೆ.
ಅದೇನಪ್ಪ ಅಂತ ಹೇಳಿದ್ರೆ, ಅದಾನಿ ಅಂಬಾನಿಗಳ ಕೈಗೆ ನಾವು ಬೆಳೆದಂತ ಎಲ್ಲ ಬೆಳೆ ಅವ್ರ ಕೈಗೆ ಹೋಗ್ಬೇಕು. ಟೋಟಲ್ ಮಾರ್ಕೆಟ್ ನಮ್ಮ APMC ಕೈಯಲ್ಲಿ ಏನಿತ್ತು ಅಥವಾ ಬೇರೆ ಸಹಕಾರಿಗಳ ಕಡೆ ಅಥವಾ ಮಂಡಿಗಳೇನಿತ್ತು, ಇದನ್ನ ಪೂರ್ತಿ ಅದಾನಿ ಅಂಬಾನಿಗಳು ಇಡೀ ಕೃಷಿ ಮಾರುಕಟ್ಟೆನ ತಮ್ಮ ಕಂಟ್ರೋಲ್ ತೊಳಕ್ ಕೊಟ್ಟಿದ್ದಾರೆ. ಈ ಕಾಯ್ದೆನ ತರಕ್ ತಂದಿದ್ದಾರೆ. ಹೊಸ 3 ಕಾಯ್ದೆ ಹೋರಾಟ ಮಾಡಿ ವಾಪಸ್ ಕಳಿಸಿದ್ವಿ. ಆದ್ರೆ ಹೋದಿಯ ಪಿಶಾಚಿ ಅಂದೇ ಬಂದ್ರೆ ಗವಾಕ್ಷಿಯಲ್ಲಿ ಅನ್ನಂಗೆ ಆ ಕಾಯ್ದೆ ತಂದಿದ್ದಾರೆ. ಈಗ ರಾಜ್ಯ ಸರ್ಕಾರದ ಮುಂದೆನೂ ಕಳಿಸಿದ್ದಾರೆ ಒಪ್ಪಿಗೆ ಪಡೆಯಕ, ಅಂದ್ರೆ ಅವರ ಅಭಿಪ್ರಾಯ ಪಡೆಯಕ್ಕೆ. ಈಗ ಮುಂದಿನ ಸದಸ್ಯನಲ್ಲಿ ಅದನ್ನು ಜಾರಿಗೆ ಕೊಡ್ತಾರೆ. ಇದು ಒಂದು ನಮ್ಮ ಬೆಳೆ ಮೇಲೆ ಕಂಟ್ರೋಲ್. ಅದನ್ನ ರಾಜ್ಯ ಸರ್ಕಾರಕ್ಕೆ ನಾವು ಎಲ್ಲ ಹೋರಾಟಗಳು ಕೇಳ್ಕೊಂಡಿದೀವಿ. ರಾಜ್ಯ ಸರ್ಕಾರ ಮೊದಲು ರಿಜೆಕ್ಟ್ ಮಾಡಿ ಕಳಿಸ್ಬೇಕು. ನಾವು ಇದನ್ನು ಒಪ್ಪಲ್ಲ, ಕರ್ನಾಟಕದಲ್ಲಿ ರಾಜ್ಯ ನಾವು ಬಿಡೋಲ್ಲ ಅದನ್ನು. ಈಗಾಗಲೇ ತಮಿಳುನಾಡು ರಿಜೆಕ್ಟ್ ಮಾಡಿದೆ, ಇನ್ನೇನ್ ಮಾಡಿದೆ ಸರ್? ಕೇರಳ ಮಾಡಿದೆ. ಕರ್ನಾಟಕ ಸರ್ಕಾರ ಈಗ ಮಾಡಬೇಕಾಗಿದೆ, ಇದು ಒಂದಾಗಬೇಕು. ಪಂಜಾಬ್ ಸರ್ಕಾರ ಈಗ ಮಾಡಿದೆ, 3 ಸರ್ಕಾರ ಮಾಡಿದೆ. ಕರ್ನಾಟಕ ಸರ್ಕಾರ ಬಹಳ ಇಂಪಾರ್ಟೆಂಟು, ಅದೀಗ ವಜಾ ಮಾಡಬೇಕಾಗಿದೆ. ಎರಡನೆಯದಾಗಿ, ರೈತರ ಬೆಳೆಗೆ ನ್ಯಾಯಯುತ ಹಕ್ಕು ಏನಿದೆ ಅದು ಕಾನೂನಾಗಬೇಕು, ಕಾನೂನು. ಇದು ಎರಡನೇ ಹಕ್ಕೊತ್ತಾಯ ಚಳವಳಿ. ಇದು ನಮ್ಮ ಬೆಳೆಗೆ ನಾವೆಷ್ಟು ಖರ್ಚು ಮಾಡ್ತೀವಿ ಅದು 1.5 ಪಟ್ಟು. ನಾವು ಖರ್ಚು ಅಂದ್ರೆ ನಮ್ಮ ದುಡಿಮೆಯ ಬೆಲೆನೂ ಸೇರಿ, ಬರೀ ಬೀಜ ಗೊಬ್ಬರ ಅಲ್ಲ, ಬೀಜ ಗೊಬ್ಬರ ಮತ್ತು ನಮ್ಮ ದುಡಿಮೆಗೂ ಬೆಲೆ ಲೆಕ್ಕ ಹಾಕಬೇಕು. ಅದು ಕೂಡಿ ಎಷ್ಟಾಗುತ್ತೋ ಅದರ 1.5 ಪಟ್ಟು ಮಿನಿಮಮ್ ರೇಟ್ ಇರಬೇಕು. ಅದಕ್ಕಿಂತ ಕಡಿಮೆ ರೇಟಿಗೆ ಮಾರಾಟ ಆಗಂಗಿಲ್ಲ. ಇದು ಸರ್ಕಾರದೇನೆ ನೀತಿ ಕೊಟ್ಟಿರೋ ಸಮಿತಿ ಕೊಟ್ಟಿರುವಂತಹ ಶಿಫಾರಸು, ಸ್ವಾಮಿನಾಥನ್ ವರದಿಯ ಶಿಫಾರಸು. ಇದನ್ನ ಕಾನೂನಾತ್ಮಕ ಕಾಯ್ದೆ ಆಗ್ಬೇಕು. ಅದಕ್ಕಿಂತ ಕಡಿಮೆಗೆ ಯಾವುದೇ ಮಾರ್ವಾಡಿ ಅಥವಾ ಯಾವುದೇ ಮಂಡಿನ ಖರೀದಿ ಮಾಡ್ತಾನೆ ಅಂದ್ರೆ ಅವ್ನು ಜೈಲಿಗೆ ಹಾಕ್ಬೇಕು. ಇದು ಎರಡನೇ ಕಾನೂನು. ಮೂರನೆಯದು ಕೇಳ್ತಿರುವಂತದ್ದು, ಈ ದೇಶದ ಎಲ್ಲಾ ರೈತರ ಸಾಲವನ್ನ ಮನ್ನಾ ಮಾಡಬೇಕು. ಮತ್ತೆ ಮುಂದೆ ರೈತರಿಗೆ ಇವರು ಫೈನಾನ್ಸ್ ಬೀಳದಂಗೆ ಕಡಿಮೆ ದರದಲ್ಲಿ ಸರಳ ರೀತಿಯಲ್ಲಿ ಎಲ್ಲಾ ರೈತರಿಗೂ ಸರ್ಕಾರನೇ ಸಾಲದ ವ್ಯವಸ್ಥೆ ಮಾಡಬೇಕು. ಈ 3 ಡಿಮ್ಯಾಂಡ್ಗಳನ್ನ ಕೇಳಿದೆ. ಮುಂದಿನ ಈ 3 ಡಿಮ್ಯಾಂಡ್ಗಳನ್ನು ಕೂಡ ರಾಜ್ಯ ಸರ್ಕಾರ ಗಮನಕ್ಕೂ ತರಲಿಕ್ಕೆ, ರಾಜ್ಯ ಸರ್ಕಾರನೂ ಕೂಡ ಆ ಬಿಜೆಪಿ ಸರ್ಕಾರ ಕಾಯ್ದೆ ತರ್ತಿರುವಂತ ಅವಕಾಶ ಕೊಡಬಾರ್ದು. ಮತ್ತೆ ಈ ಹೋರಾಟದಲ್ಲಿ ರೈತರ ಜೊತೆ ರಾಜ್ಯ ಸರ್ಕಾರನೂ ಸೇರ್ಬೇಕು. ಯಾಕಂದ್ರೆ ಈ ಮೊದಲ ಕಾಯ್ದೆ ನಾನು ಹೇಳಿದ ಕೃಷಿ ಮಾರುಕಟ್ಟೆ ನೀತಿ ಒಂದು ಕಲ್ಲಲ್ಲಿ ಎರಡಕ್ಕೆ ಹೊಡಿತಿದ್ದಾರೆ. ಒಂದು, ನಮ್ಮ ಎಲ್ಲಾ ಬೆಳೆಯ ಮೇಲೆ ಅದಾನಿಯ ಕಂಟ್ರೋಲ್ಗೂ ಒಪ್ಪಿಸ್ತಿದ್ದಾರೆ. ಎರಡನೆಯದು, ರಾಜ್ಯ ಸರ್ಕಾರಗಳಿಗೆ ಯಾವುದೇ ಹಕ್ಕಿರುವುದಿಲ್ಲ, ಮುಂದೆ ಈ ವಿಚಾರದಲ್ಲಿ ಕೇಂದ್ರ ಸರ್ಕಾರವೇ ತೀರ್ಮಾನ ಮಾಡುತ್ತೆ ಅನ್ನೋದನ್ನು ಸೇರಿಸಿದ್ದಾರೆ. ಇದನ್ನು ರಾಜ್ಯ ಸರ್ಕಾರ ಅರ್ಥ ಮಾಡ್ಕೋಬೇಕು. ರಾಜ್ಯ ಸರ್ಕಾರ ಡಮ್ಮಿ ಮಾಡಕ್ ಹೊರಟಿದ್ದಾರೆ. ರಾಜ್ಯ ಸರ್ಕಾರಕ್ಕೆ ಯಾವ ಕೆಪಾಸಿಟಿ ಇರಬಾರ್ದು, ಡೈರೆಕ್ಟ್ ಆಗಿ ಡೆಲ್ಲಿಯಿಂದ ನಮ್ಮನ್ನು ಕಂಟ್ರೋಲ್ ಮಾಡಬೇಕು, ಅದನ್ನು ಆ ಕಾಯ್ದೆಯಲ್ಲಿ ತರ್ತಾ ಇದ್ದಾರೆ. ಸೊ ಹಿಂಗಾಗಿ ಈಗ ರೈತರು ಮತ್ತೆ ರಾಜ್ಯ ಸರ್ಕಾರ ಸೇರಿ ಡೆಲ್ಲಿ ವಿರುದ್ಧ ಹೋರಾಟ ಮಾಡುವಂತ ಗಳಿಗೆ ಬಂದಿದೆ. ಆ ಹೋರಾಟಕ್ಕೆ ನಾವು ಸಜ್ಜಾಗೋಣ. ಅದಕ್ಕೆ ಸರ್ಕಾರನೂ ಕೂಡ ದಿಟ್ಟ ತೀರ್ಮಾನ ತಗೊಂಡು ತನ್ನ ಕೈಯಲ್ಲಿ ಏನಿದೆ ಅದನ್ನು ಮೊದಲು ಮಾಡಲಿ. ಎರಡನೆಯದಾಗಿ ಕೇಂದ್ರದ ಸರ್ಕಾರದ ವಿರುದ್ಧ ಹೋರಾಟಕ್ಕೆ ನಮ್ಮೆಲ್ಲರ ಜೊತೆಗೂಡಲಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.